ಆ ರುದ್ರಪ್ಪ, ರುದ್ರಪ್ಪ, ಓ ಬಾಂಡ್ಲಿ ರುದ್ರಪ್ಪ, ಎಲ್ಲಿದ್ಯೋ ರುದ್ರಪ್ಪ? ಏ ಬಾರೋ ರುದ್ರಪ್ಪ. <laughs> ಯಾಕ್ರಿ ಸಾವ್ಕಾರ ಹಿಂಗ್ ಕರ್ಯಾಕತ್ತೀರಿ? ಅದು ನಮ್ಮ ಮನೆಗೆ ಬಂದ ಯಾಕ್ರಿ ಸಾವ್ಕಾರ ಹಿಂಗ್ಯಾಗ ಏನಾತ್ರಿ? ಆ, ರುದ್ರಪ್ಪ ರುದ್ರಪ್ಪ ಬಾಂಡ್ಲಿ ರುದ್ರಪ್ಪ, ನನಗೆ ಎಷ್ಟು ಸಂತೋಷ ಆಗ್ಬಿಟ್ಟೈತ ಅಂದ್ರೆ ಭಾಳ ಸಂತೋಷ ಆಗ್ಬಿಟ್ಟೈತಿ. ಇಲ್ಲಿ ಸನಿಕ್ ಬಾ, ಇಲ್ಲಿ ನಿನ್ ತಲೆಗೆ ಮುತ್ತು ಕೊಡ್ಬೇಕಂತ ಅನ್ಸಾತೈತಿ. ಸಾವ್ಕಾರ ನೀವೇನ್ರಿ ಸಾವ್ಕಾರ? ಹಾ ಅಲ್ಲ, ಮನಿ ಮುಂದ್ ಬಂದ ಮುತ್ತು ಕೊಡ್ಬೇಕು ಗಿದ್ ಕೊಡ್ಬೇಕಂತೀರಲ್ರಿ ಸಾವ್ಕಾರ. ಹಾ ಅದು ಅಲ್ಲಿ ಬಿಡ್ರಿ. ಅಲ್ರಿ ಏನ್ರಿ ಸಮಾಚಾರ? ಎಷ್ಟು ಮೊಕ್ಕದಾಗ ಕಳ ನೋಡ, ಶರ್ಟ್ ನೋಡ್ರಿ, ಅದು ಪ್ಯಾಂಟ್ ನೋಡ್ರಿ, ಇನ್ಶರ್ಟ್ ಮತ್ತು ಕ್ರಾಪ್ ಹೆಂಗ್ ಬಾಚಿರಿ. ಅಬಾ ಬಾ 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 ಬಾ, ನಮ್ಮ ಸಾವ್ಕಾರನ ಹಿಂಗೆ ನೋಡಾಕ ಎಷ್ಟು ಇದು ಅನ್ಸುತ್ತೆ, ಎಷ್ಟು ಖುಷಿ ಅನ್ಸುತ್ತೆ ನಮಗ. ಅಲ್ರಿ ಸಾವ್ಕಾರ, ಊರಾಗಿತ್ತ ಬಂದಿಂದ ಇದ ಪೈಲಾ ಸಲ ಅಲ್ರಿ ನಿಮ್ಮನ್ನ ಈ ಈ ಪರಿ ಕಳ್ದಾಗ ನೋಡಾಕತ್ತಿದ್ನ. ಹಾ ಏನೈತ್ರಿ ವಿಷಯ? ಹಾ ಹೇಳ್ರಿ ಸಾವ್ಕಾರ. <laughs> ರುದ್ರಪ್ಪ, ಐತಿ ವಿಷಯ, ಐತಿ ವಿಷಯ ಐತನ್ನೋ ಸಂಬಂಧ ಅಲ್ಲಿಂದ ಇಲ್ಲಿ ಮಟ ನಿನ್ ಹುಡ್ಕೊಂಡ್ ಬಂದಿನಲ್ಲೋ ರುದ್ರಪ್ಪ. ವಿಷ ಇಲ್ಲ ಅಂದ್ರ ಯಾಕೆ ನಾ ಬರ್ತಿದ್ನಿ? ಹಾ ಹೌದ್ರಿ ಸಾವ್ಕಾರ, ಮತ್ತ ಹೇಳ್ಬಿಡ್ರಲ್ಲ ಅದು ಏನಂತಂದ. ಖುಷಿ ವಿಚಾರ ಆದ್ರ ಹಾಕಾಕ್ ಹೋಗುಣ್ರಿ, ವ್ಯವಸ್ಥೆ ಐತ್ರಿ. ಹಾ ರುದ್ರಪ್ಪ, ಇಷ್ಟು ದಿವ್ಸದಿಂದ ಹೆದರಾಕತ್ತಿದ್ನಲ್ಲ ನಾನು ಹೇಳಾಕ, ನನ್ನ ಪ್ರೀತಿ ವಿಷಯ ನಮ್ಮಪ್ಪ ಅವಾಗ ಆಗಿದ್ದಾಲಿ ಅಂತಂದ ದೇವ್ರ ಮ್ಯಾಗ ಭಾರ ಹಾಕಿ ಒದ್ರ ಬಿಟ್ಟೆ. ಹಾ ಏನ್ರಿ ಸಾವ್ಕಾರ, ನೀವು ನಿಮ್ಮ ಪ್ರೀತಿ ವಿಷಯ ದೊಡ್ಡ ಸಾವ್ಕಾರಿಗೆ ಹೇಳ್ಬಿಟ್ರ್ಯಾ? ಕರಣ ಹೇಳ್ಬಿಟ್ರ್ಯಾ? ಓ ನೋಪ ರುದ್ರಪ್ಪ, ಯಾಕ ನಂಬಕ್ಕಾವಲ್ತಿಲ್ ನಿನಗ? <laughs> ನನಗೂ ನಂಬಕ್ಕಾವಲ್ತ, ಆದ್ರ ನಾನ ಹೇಳ್ಬಿಟ್ನಿ. ಸಾವ್ಕಾರ ಇಷ್ಟು ಲಘು ಯಾಕೆ ಹೇಳಕ್ ಹೋದ್ರಿ ಸಾವ್ಕಾರ? ಅದೋಲಿ ದೊಡ್ಡ ಸಾವ್ಕಾರ ಏನಂದ್ರಿ? ನಾನು ನಮ್ಮಪ್ಪ ನಮ್ಮ ಅವ್ವಗ ಹಿಂಗಿಂಗ ನಾನ ಕನಕನ ಇಷ್ಟಪಡಾಕತ್ತೀನಿ, ಮನೆಗೆ ಹೋಗಿ ಕೇಳೋಣ ಅಂತಂದ ಹೇಳ್ಬಿಟ್ನಿ. ಓಹೋಹೋ ಹೌದ್ರಿ? ಏನಂದ್ರಿ ಹಂಗಾರ? ಏನಂತಾರ ನೋಡಪ್ಪ, ಅವ್ರ ಮನ್ಯಾಗ ನಮಗ ಕೊಡ್ತಾರೆ ಇಲ್ಲ ಅಂತಂದ ಗೊತ್ತಿಲ್ಲ, ಕೇಳೋ ಹಂಗ ಕೇಳೋನು ಅಂತಂದ ಅಪ್ಪ ಅಂದ. ಓಹೋಹೋ ಏನ್ರಿ ಸಾವ್ಕಾರ? ಓ ಭಾಳ ಜೋರಾತ್ರಿ ಹಂಗಾರ. ಹಾಂ ಹ್ಞೂ ರುದ್ರಪ್ಪ, ಭಾಳ ಅಂದ್ರ ಭಾಳ ಜೋರಾತ. ನನಗೀಗ ಭಾಳ ಖುಷಿ ಆಗೈತೆ ನೋಡ, ಅದನ್ನ ಹೇಳೋಣಂತ ನಿನ್ ಕಡೆ ಬಂದೆ. <laughs> ಸಾವ್ಕಾರ, ಮತ್ತ ಇದ ಖುಷಿಗೆ ಏನಾರ ವ್ಯವಸ್ಥೆ ಮಾಡಿಸ್ತೀರನ? ಸಾವ್ಕಾರ ಸಾವ್ಕಾರ ದೂರ ಸರಿ ಸಾವ್ಕಾರ. ಏನು ರುದ್ರಪ್ಪ, ಆ, ಅಲ್ಲಿಂದ ಇಲ್ಲಿ ಮಠ ನಿನ್ನ ಮ್ಯಾಗ ಪ್ರೀತಿ ಹೆಚ್ಚಾಗಿ ಬಂದೀನಿ, ಆ ವ್ಯವಸ್ಥೆ ಗಿವಸ್ಥ ಏನಿಲ್ಲ ಅಂತೇನ? ಸಾವ್ಕಾರ ಅದಲ್ರಿ ಸಾವ್ಕಾರ, ನೀವ ಇಷ್ಟ ಹತ್ರಕ್ ಬಂದ ಹಿಂಗ ಮುತ್ ಕೊಡಾಕ್ ಹೋಗ್ಬೇಡ್ರಿ ಸಾವ್ಕಾರ, ನಮ್ಮ ಹೆಣ್ಮಕ್ಳು ನೋಡಿರ ಬಾ ತಪ್ಪು ತಿಳ್ಕೊತಾಳ್ರಿ. ರುದ್ರಪ್ಪ ರುದ್ರಪ್ಪ, ನಮ್ ಕಡೆ ಎಲ್ಲ ಭಾಳ ಇಷ್ಟ ಆದ್ರ ನಾವು ಗಂಡು ಏನು ಅಂತ ನೋಡಂಗಿಲ್ಲ, ಮುತ್ ಕೊಟ್ಬಿಡ್ತೀವಿ. ಸಾವ್ಕಾರ ನೀವು ಗೊತ್ತಾಗಂಗಿಲ್ಲ, ನೀವು ಇರೋದು ಸಿಟಿ, ಇದ ಕಡ್ಡ ಹಳ್ಳಿದ.
ಹಾ ಬಿಡ್ರಿ, ಹೋಲಿ ಬಿಡ್ರಿ, ಯಾರು ನೋಡಿಲ್ಲ. ಆಮ್ಯಾಗ ನಮ್ಮ ನನ್ನ ಮಗ ಏನಾರ ಇದ್ರ ಬಾ ಉಡಾಳವ ನನ್ನ ಮಗ. ಅವ ನೋಡಿರ ಅಷ್ಟ ತೊಂದ್ರಿ ರೀ. ಅವ ನೋಡಿದಂದ್ರ ಊರ ಮುಂದೆಲ್ಲ ಟಾಮ್ ಟಾಮ್ ಹೊಡೆದ್ ಬಿಡ್ತಾನ್ರಿ. ಹಿಂಗಾಗಿ ಯಾರು ನೋಡಿಲ್ಲ ಬಿಡ್ರಿ ಸಾವ್ಕಾರ. ಹಾಂ ಹಾಂ ಆಯ್ತಾ ರುದ್ರಪ್ಪ, ಸಂಜಿಕ ನಮ್ಮ ಹೊಲದ ಮನೆ ಕಡೆ ಬಂದ್ಬಿಡಪ್ಪ. ನಿನಗೇನು ಬೇಕಾದೆಲ್ಲ ವ್ಯವಸ್ಥೆ ಇರ್ತೈತಿ. ನೀ ಏನು ತಿಳ್ಕೊ ತಿಳ್ಕೊಬೇಡ, ಏನು ಸಂಕೋಚ ಪಟ್ಕೋಬೇಡ. ಇದಕ್ಕೆ ನಾನು ಎಲ್ಲ ಪಾರ್ಟಿ ಕೊಡಿಸ್ತೀನಿ ಏನು. ಅಲ್ರಿ ಸಾವ್ಕಾರ, ಸುಮ್ಮ ಯಾಕೆ ಬಿಡ್ರಿ, ನಿಮಗೂ ತೊಂದರೆ. ಹೌದಾ? ಹಾಂ ಬೇಡ ಹಂಗಾರೆ ಕ್ಯಾನ್ಸಲ್ ಆಳಿ ಇವತ್ತಿನ ಪಾರ್ಟಿ. ಹಂಗಲ್ರಿ ಸಾವ್ಕಾರ, ಅದ ಈ ಬರ್ತೀನಿ ನಡ್ರಿ ಸಾವ್ಕಾರ. ಹಾಂ ಹಂಗನ್ನ ಮತ್ತೆ ಮತ್ತೆ ಮ್ಯಾಗ ನಾಟಕ ಮಾಡ್ತೇನೆ. ಸರಿ ಆಯ್ತ ರುದ್ರಪ್ಪ, ನಾ ಹೋಗ್ಬೇಕು, ನನಗೆ ಭಾಳ ಖುಷಿ ಆಗೈತಿ. ಮನೆಗೆ ಹೋಗ್ತೀನಿ, ಸಂಜೆಗೆ ವ್ಯವಸ್ಥೆ ಇರ್ತೈತಿ, ಬಂದ್ಬಿಡು. ಹಾಂ ಹಾಂ ಆಯ್ತು ರೀ ಸಾವ್ಕಾರ, ಆಯ್ತು ರೀ. ಏ ಮುಷ್ಯ, ಸಾಲಿಗೆ ಹೋಗಿಲ್ಲ ಅನ್ನಲೇ? ಇಲ್ಲಿ ನಿಂತ ಏನು ಮಾಡಾಕತ್ತಿದ್ದಿ ಮಗನ? ಅಪ್ಪ ಅಪ್ಪ, ಯಾಕಪ್ಪ ವಿಚಿತ್ರ ಮಾಡಾಕತ್ತಿದ್ರಿ ನೀನು ಅವರು? ವಿಚಿತ್ರ ಏನು ವಿಚಿತ್ರ ಲೇ ಮಗನ? ಅದು ಬಿಡು, ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ. ಸಾಲಿಗೆ ಹೋಗ್ತೀನಂತ ಹೋದೆಲ್ಲ, ಎದಕ್ಕೆ ಬಂದಿ? ಅದ ಹೋಮ್ವರ್ಕ್ ಮಾಡಿದ್ನಿ, ಬುಕ್ಕ ಬಿಟ್ಟು ಹೋಗಿದ್ನಿ, ಅದಕ್ಕೆ ವಾಪಸ್ ತಗೊಳ್ಳೋಣಂತ ಬನ್ನಿ. ಅದಲ್ಲಪ್ಪ, ಅವ್ರು ಯಾಕೆ ನಿನ್ನ ತಲೆಗೆ ಬಂದು ಮುತ್ತು ಕೊಟ್ರಪ್ಪ? ಲೇ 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 ಲೇ, ನಿನಗ ಅದೆಲ್ಲ ಯಾಕೆ ಬೇಕು ಲೇ ಮಗನ? ಸಾಲಿಗೆ ಹೋದ್ನ್ಯಾ ಬನ್ಯಾ ಅಂತ ಅರ್ಬೇಕು. ಅದು ಬಿಟ್ಟ ಅವ್ರು ಮುತ್ತು ಕೊಟ್ಟಿದ್ದ ಇವ್ರು ಮುತ್ತು ಕೊಟ್ಟಿದ್ದ ನಿನಗೆ ಯಾಕೆ ಬೇಕ್ಲೇ? ಅಪ್ಪ ಅದೆಲ್ಲ ಸರಿ, ಆಮ್ಯಾಗ ವ್ಯವಸ್ಥೆ ಅಂತಂದ್ರಲ್ಲ, ಅದೇನು ವ್ಯವಸ್ಥೆ ಅಂದ್ರೆ ಏನಲ್ಲ, ಅವ್ರ ಮನ್ಯಾಗ ಸ್ವಲ್ಪ ಏನೋ ಫಂಕ್ಷನ್ ಐತಂತ ಊಟ ಹಾಕಿಸ್ತಾರ, ಅದಕ್ಕೆ ಊಟಕ್ಕೆ ಕರೆದು ಹೋಗಿ ಹೋಗಾಕ ಬಂದಿದ್ರು ಅವ್ರು. ಅಲ್ಲಪ್ಪ, ಊಟ ಕರೆದಾದ್ರ ದೂರಿತ್ತ ಹೇಳ್ಬೇಕ, ಆ ತಲೆಗೆ ಮುತ್ತು ಕೊಡ್ಬೋದಾ? ಲೇ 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 ಅಡ್ನಾಡಿ, ಅವ್ರ ತಲೆಗೆ ಮತ್ ಮುತ್ತು ಕೊಟ್ಟಿಲ್ಲ, ದೂರತ್ತ ನಿಂತ ಕೇಳುವುದಿಲ್ಲ ಅಂತಂದ ಸನೇಕ್ ಬಂದ ಕಿವ್ಯಾಗ ಹೇಳಿರ. ನೀ ಮಗನ ಇದನ್ನ ಊರೂರ ಊರಿಗೆಲ್ಲ ಟಾಮ್ ಟಾಮ್ ಮಾಡಿದ್ದಿಲೇ. ಏನಿಲ್ಲಳಪ್ಪ, ಏನಿಲ್ಲ. ಹಾಂ ಸರಿ ಆಯ್ತು, ನಿಮ್ಮವ್ವ ಒಳಗದಾಳ, ಹೋಗಿ ಅದೇನು ಬುಕ್ಕ ನೋಡ, ಅದನ್ನೆಲ್ಲ ತಗೊಂಡು ಹೋಗ ಪಟ ಪಟ. ಆಮ್ಯಾಗ ರೊಟ್ಟಿ ಮಾಡ್ದಂಗ ಅದಾಳ, ಒಂದೆರಡು ರೊಟ್ಟಿ ತಿಂದು ಮಗನ, ಹೆಂಗಾದ್ರೂ ಊಟ ಟೈಮ್ ಆತು. ಹಾಂ ಹಾಂ ಆಯ್ತಾಳಪ್ಪ ಆಯ್ತಾಳ. ಹಾಂ ಸಾಲ್ಯಾಗ ಸ್ವಲ್ಪ ಉಡಾತನ ಕಡಿಮೆ ಮಾಡ, ಇಂಥವೆಲ್ಲ ಮಾಡು ಸಾಬರಿ ಬಿಡು. ಹಾಂ ಆಯ್ತು, ನಾ ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ತೀನಿ, ಹೋಗಿ ಒಳಗೆ ಹೋಗು. ಹಾಂ ಆಯ್ತಾಳಪ್ಪ ಆಯ್ತಾಳ. ಹಾಂ ಬೇ ಯವ್ವ ಯವ್ವ.
ಅಯ್ಯಯ್ಯ, ಯಾಕೆ ತಮ್ಮ ಸಾಲಿಗೆ ಹೋಗಿದ್ದಿ ಮತ್ತೆ ಯಾಕ ವಾಪಸ್ ಬಂದಿ ಅರ್ಧಾಕ? ಏನಾತ? ಟೀಚರ್ ಏನಾರ ಅಂದ್ರನ? ಏನ ಹೊಟ್ಟೆ ಹಸಿತಂದ್ ಬಂದೆ? ಏನ ಎಡಕ್ಕೆ ಏನಾರ ಬಂತನ?
ಹಾಂ ಬೇ ಯವ್ವ, ಅಂಥದ್ದೇನಾಗಿಲ್ಲ, ನಾನು ಇಲ್ಲೇ ಹೋಮ್ವರ್ಕ್ ಬುಕ್ ತಗೊಂಡು ಹೋಗ್ಬೇಕಂತಂದು ಬನ್ನಿ. ಯವ್ವ ಬೇ, ನಿನಗೆ ಭಾಳ ದಿನಸದಿಂದ ಒಂದು ಹೇಳ್ಬೇಕಂತ ಅನ್ಕೊಂಡಿದ್ನಿ ವಿಷಯ, ಅದ ಹೇಳೋದಾಗಿದ್ದಿಲ್ಲ.
ಹ್ಮ್ ಏನಪ್ಪ ಅಂತದ ಹೇಳ.
ಆ, ಬೇ ಅವ್ವ, ಅದ ಇವ್ರು ಅದಾರಲ್ಲ ದುಬಾಯ್ದಿಂದ ಒಬ್ಬರ ಇವ್ರು ಬಂದಾರ ನೋಡ, ಸಾವ್ಕಾರ ಮಗ ಅಂತಂದ್ ಬಂದಾರ ನೋಡ.
ಯಾರ? ಹಾ ಹಾ ಹೌದಳ, ಅವ್ರಾ ಸಾವ್ಕಾರ ಮಗ. ಹಾ, ಏನಾತ?
ಹಾ ಬೇ ಅವ್ವ, ಸಾವ್ಕಾರ ಮಗ ಮತ್ತ ಆ, ಹಾಲಿನ ಡೈರಿ ಆ, ಶಿವ ರುದ್ ಯಾರವ ಹಾಲಿನ ಡೈರಿ ಅಂಕಲ?
ಹಾ ಹಾ ಹೇಳ.
ಅವ್ರ ಮಗಳ ಕನಕ ಅದಾಳಲ್ಲ, ಆ, ಈ- ಈ ದುಬೈದಿಂದ ಬಂದನ್ಲ ಅವ, ಆ ಹುಡುಗಿ ಇಬ್ರು ಲವ್ ಮಾಡಾಕತ್ತಾರಂತ ಬೇ ಅವ್ವ.
ಹ್ಮ್ ಅಲ್ಲ, ಅವ್ರೇನಾರ ಮಾಡ್ಕೊಳ್ಳಿ, ನಿನಗೆ ಯಾಕೆ ಬೇಕ? ನಿಂದು ಕೆಲಸ ಎಷ್ಟ? ಸಾಲಿಗೆ ಹೋಗೋದು, ಬರೋದು, ಹೋಮ್ವರ್ಕ್ ಮಾಡೋದು, ಅಭ್ಯಾಸ ಮಾಡೋದು ಅಷ್ಟ, ಆಡೋದು. ಹ್ಮ್ ಅವ್ರು ಇವ್ರನ್ನ ಕಟ್ಕೊಂಡು ನಿನಗೇನಾಗಬೇಕಾಗೈತಿ? ಊರು ಸಬರಿ ನಿನಗೆ ಯಾಕೆ?
ಬೇ ಅವ್ವ, ನಾ ಹೇಳೋದು ನಿನಗೆ ಅರ್ಥನ ಆವಲ್ತ. ಅವರು ಅಂಕಲ್ ನಮ್ಮ ಮನೆಗೆ ಬಂದಿದ್ರ ನಮ್ಮ ಅಪ್ಪನ ಭೇಟಿ ಆಗಾಕ. ಯಾಕೆ ಗೊತ್ತನ? ಅವ್ರಿಬ್ಬರನ್ನು ಸೇರ್ಸಾಕತ್ತಿದ್ದ ನಮ್ಮ ಅಪ್ಪನ.
ಆ ಏನ್ ಹೇಳಾಕತ್ತಿ ನೀನ?
ಹ್ಞೂ ಬೇ ಅವ್ವ, ನೀ ಬೇಕಾರ ಅಪ್ಪನ ಕೇಳಿ ನೋಡ್ಬೇಕಾರ. ಆ ಅವಾಗಿಂದ ಎಷ್ಟು ಸಲ ಬರಾಕತ್ತಾರ ಅವ್ರ ಅಂಕಲ್ ನಮ್ಮ ಮನೆಗೆ. ನಾನು ಇದು ಎರಡನೇ ಸಲ ಅಲ್ಲಿ ಹಿಂದ ನಿಂತ ಕೇಳಿಸ್ಕೊಳಕತ್ತೀನಿ ಬೇ ಅವ್ವ. ಈಗೂ ಬಂದು ಅದನ್ನ ಮಾತಾಡಿರ.
ಹೌದಾ? ಏನ್ ಮಾತಾಡಿದ್ರ?
ಅದ ನನಗಷ್ಟು ಕೇಳಿಲ್ಲ. ಆ, ಆ, ಏನ ಆ, ಭೇಟಿ ಆದ್ನಿ, ಆ, ಕನಕನ ಭೇಟಿ ಆದ್ನಿ, ಮನ್ಯಾಗ ಹೇಳಿನಿ ಅಂತ ಏನೇನ ಏನೇನ ಸ್ವಲ್ಪ ಸ್ವಲ್ಪ ಕೇಳ್ಸಕತ್ತಿತ್ ಬೇ ಅವ್ವ. ಈಗ ಪೂರ್ತಿ ನೀ ಕೇಳ್ಬೋದ, ಅಪ್ಪಗ ಕೇಳಪ್ಪ, ಕೇಳ್ ಬೇ ಅವ್ವ.
ಹೌದನಾ? ಹ್ಮ್ ಹ್ಮ್ ಬರ್ಲಿ ತಡಿ. ಅವ್ರ ಬರೇ ಊರು ಸಬರಿ, ಬರೇ ಊರು ಸಬರಿ ಅವ್ರದಂತ್ರು ಕೇಳ್ತೀನಿ ತಡಿ. ಅಲ್ಲ, ನಾಳೆ ಯಾರಿಗಾರ ಗೊತ್ತಾಗ್ಲಿ ಬಿಡ್ಲಿ, ಇಲ್ಲ ಸಾವ್ಕಾರ ಮನ್ಯಾಗ ಗೊತ್ತಾಗ್ಲಿ, ದೊಡ್ಡ ಸಾವ್ಕಾರ ನಮಗೇನ್ ಅನ್ಬೇಕ? ಹಾ, ನಾವು ಮೊದಲ ಅವ್ರ ಹೊಲದಾಗ ದುಡಿತಿದ್ವಿ. ಆ, ಈಗಾದ್ರೂ ಸ್ವಲ್ಪ ಸ್ವಲ್ಪ ಕೆಲಸ ಇದ್ರ ಕರೀತಾರ ನಿಮ್ಮ ಅಪ್ಪನ. ಆ ಆ ಮನೆಗೆ ಅವ್ರ ಇದನ್ನ ಹಿಂಗೆ ಮಾಡಿದ್ರ ಆ, ಏನಂತೀನಿ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೋತಾರ ಅವ್ರು ನಮ್ಮ ಸಾವ್ಕಾರ. ತಡಿ ಹೇಳ್ತೀನಿ ನಿಮ್ಮಪ್ಪಾಗ.
ಹಾ ಹೇಳ್ಬೇ ಮತ್ತ, ಅದು ಇದು ಬಿಡ್ತಾನ, ಬರೇ ನನಗ್ ಬೈತಾನ, ಯಾಕೆ ಸಾಲಿಗೆ ಹೋಗಿಲ್ಲ ಹಂಗ ಹಿಂಗ ಕಾಯಿ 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 ಅಂತಾನ.
ಹೌದನಾ? ಹ್ಮ್ ಹ್ಮ್ ಹಿಂಗೈತನ ವಿಷಯ. ತಡಿ ತಡಿ, ಬರ್ಲಿ ಈಗ, ಬರ್ಲಿ ಈಗ. ಎಲ್ಲಿ ಎಲ್ಲಿ ಹೋದ್ ನಿಮ್ಮಪ್ಪ? ಇಲ್ಲೇ ನಿಂತಿದ್ದಲ್ಲ.
ಅದ ಇಲ್ಲೇ ನಿಂತಿದ್ದ, ಮಾತಾಡ್ಕೋತ ನಿಂತಿದ್ದ. ನಾ ಅಲ್ಲೇ ದೂರತ ನಿಂತಿದ್ದ ನೋಡ್ಬಿಟ್ಟು ಬೇ ಯವ್ವ. ಹಾ ಅದಕ್ಕೆ ಕರೆದ, ಯಾಕ್ಲೇ ಸಾಲಿಗೆ ಹೋಗಿಲ್ಲ ಅಂತ. ಇಲ್ಲಪ್ಪ ನಾ ಹೋಮ್ವರ್ಕ್ ಬುಕ್ಕ ತರಕ್ ಬಂದಿನ ಅಂತಾನೆ. ಆತ ನಿಮ್ಮ ಅವ್ವ ಒಳಗೆ ಹೋಗ್ಯಾಳ, ಒಳಗದಾಳ, ಊಟ ಮಾಡ್ಕೊಂಡು ಹೋಗ, ನಾ ಇಲ್ಲೇ ಹೊಲಕ್ಕೆ ಬರ್ತೀನಿ, ಒಂದ್ ಅರ್ಧ ತಾಸ್ನೇ ಬರ್ತೀನಿ ಅಂತಂದ ಹೇಳಿ ಹೋದ.
ಹೌದನಾ? ಹ್ಮ್ ಬರ್ಲಿ ಹೇಳ. ಇಲ್ಲೇ ಇದ್ದಂದ್ರ ಇಲ್ಲೇ ಕೇಳ್ತಿದ್ದೆ ಅವನ್ನ. ಬರ್ಲಿ ಬರ್ಲಿ, ರಾತ್ರಿ ಮಾಡ್ತೀನಿ, ಕೆಲ್ಸಕ್ಕೆ ಹೋಲಿ ಇವತ್ತ, ಬರ್ಲಿ ರಾತ್ರಿ ಮಾಡ್ತೀನಿ ಅವಂಗ.
ಹ್ಞೂ ಬೇ ಅವ್ವ, ಬಿಡಾಕೋಬೇಡ ಅಪ್ಪನ, ಬಿಡಾಕೋಬೇಡ ನೀ.
ಆಯ್ತಾ ತಮ್ಮ, ನೀನ ಊಟ ಮಾಡೇ ಬುಕ್ಕ ಏನೈತಿ ಅದನ್ನ ತಗೊಂಡು ಸಾಲಿಗೆ ಹೋಗಿ, ಈಗ ಟೈಮ್ ಆತು.
ಆಯ್ತು ಬೇ, ಹ್ಞೂ, ಹೊಕ್ಕಿನಿ ಹೊಕ್ಕಿನಿ. ಅಲ್ ಬೇ, ಇದು ಅಡಿಗೆ ಏನಾರ ಮಾಡ್ಯಾನ?
ಹ್ಞೂ, ಆ, ರೊಟ್ಟಿ ಕಾರ್ಬೇಳಿ ಅನ್ನ ಸಾರು ಐತಿ, ತಿಂದು ಹೋಗಿರ್ ತಿಂದು ಹೋಗು.
ಹಾಂ, ಹ್ಞೂ ಬೇ, ತಿಂದು ಹೋಗ್ತೀನಿ. ಮತ್ತೆ ಲೇಟ್ ಆಗೈತೆ, ಈಗ ಊಟ ಟೈಮು ಆಗೈತೆ, ತಿಂದು ಹೋಗ್ಬಿಡ್ತೀನಿ ನಾಳೆ ಸುಮ್ಮ.
ಹ್ಞೂ, ಆಯ್ತಾಳ ಹೋಗು. ಅಲ್ಲ, ಇವ್ರಿಗೆ ಊರು ಸಬರಿ ಎದಕ್ಕೆ ಬೇಕ? ಹಾಂ, ಹೋದ್ವ್ಯಾ, ಕೆಲಸ ಮಾಡಿವ್ಯಾ, ಅವ್ರ ಹೊಲದಾಗ ದುಡಿದ್ವ್ಯಾ, ಪಗಾರ ಇಸ್ಕೊಂಡ್ವ್ಯಾ, ಬಂದ್ವ್ಯಾ, ಮನೆಗೆ ರೇಷನ್ ಹಾಕಿದ್ವಿ, ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡ್ವಿ ಅನ್ನೋದಿಲ್ಲ. ಹಾಂ, ಬರೀ ಅವ್ರದ ಅದು ಇವ್ರದಿದ, ಬರೀ ಇದಾತಿ ಇವ್ರದ. ಬರ್ಲಿ ಬರ್ಲಿ, ಮಾಡ್ತೀನಿ ಬರ್ಲಿ ಇವತ್ತು.